ಬಿಸ್ಕೆಟ್ಸ್ ಇದೆ.
ಹಾಂ ಹಾಂ.
ಕಾಜು ತುಂಬ ಸೇಲ್ ಆಗುತ್ತೆ ಮತ್ತು ಖಾರ ಸಾಲ್ಟು ತುಂಬ ಕ್ರಿಸ್ಪಿ ಬರುತ್ತೆ.
ಹ್ಞೂ ಹ್ಞೂ.
ಎಲ್ಲೂ ಸಿಗಲ್ಲ ಆ ಥರ ಕ್ರಿಸ್ಪಿ ಇರುತ್ತೆ, ಚೆನ್ನಾಗಿರುತ್ತೆ.
ಹೌದಾ? ಹಾಂ.
ಎಲ್ಲೂ ಮಾಡೋದು ಇಲ್ಲ ಅದು. ಇಡೀ ಕರ್ನಾಟಕದಲ್ಲಿ ಎಲ್ಲೂ ಮಾಡಲ್ಲ, ನಮ್ಮಲ್ಲಿ ಮಾತ್ರ ಸಿಗೋದು ಅದು.
ಫಸ್ಟು ನಿಮ್ಮ ಬೇಕ್ರಿಲಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಒಂದು food review ಮಾಡ್ತಾ ಇರುವಂಥದ್ದು ಹಾಸನದಲ್ಲಿರುವಂಥ ಒಂದು ಫೇಮಸ್ ಆದಂಥ ಬೇಕರಿಯ ಬಗ್ಗೆ ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. ಈ bekary ಯಾವುದು, ಹಾಗೆಯೇ ಬೇಕರಿಯಲ್ಲಿ ತುಂಬ ಫೇಮಸ್ ಆದಂಥ ಐಟಮ್ಸ್ಗಳೇನು ಅಂತ ಇವತ್ತಿನ ವಿಡಿಯೋಲಿ ಕೂಡ ತಿಳಿಸ್ತೀನಿ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೆಕೊಂದು ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಇವತ್ತು ನಮ್ಮ ಹಾಸನದಲ್ಲಿ ಇರುವಂಥ ಗುಂಡಣ್ಣ ಬೇಕರಿಗೆ ಬಂದಿದ್ದೀವಿ. ಇದು ತುಂಬ ಫೇಮಸ್ ಆದಂಥ bekary ಅಂತಲೇ ಹೇಳ್ಬೋದು. ನೀವು ಇನ್ಸ್ಟಾಗ್ರಾಮ್ ಏನಾದರೂ ಯೂಸ್ ಮಾಡ್ತಾಯಿದ್ರೆ ಈ bekary ಬಗ್ಗೆ ಖಂಡಿತವಾಗ್ಲೂ ನೋಡಿರ್ತೀರ, ಯಾಕೆಂದರೆ ಅಷ್ಟು ಫೇಮಸ್ ಆದಂತಹ bekary. ಇದು ಎಲ್ಲಿ ಬರುತ್ತೆ ಅಂದರೆ ದೊಡ್ಡ ಬಸ್ತಿ ರಸ್ತೆ ಇದೆಯಲ್ಲ, ಅಲ್ಲಿ ಬರುತ್ತೆ. ಹರ್ಷ ಸ್ವೀಟ್ಸ್ ಪಕ್ಕನೇ ಇರುವಂಥ ಒಂದು bekary ಅಂತಲೇ ಹೇಳ್ಬೋದು. ಲಾಸ್ಟ್ ಟೈಮ್ ಕೂಡ ಈ ಒಂದು ಬೇಕರಿಗೆ ಬಂದಿದ್ದೆ, ಆದರೆ ತುಂಬಾ ರಶ್ ಇತ್ತು, ವಿಡಿಯೋ ಮಾಡೋಕ್ಕಾಗಲೇ ಇಲ್ಲ. ಈ ಸಲ ಸ್ವಲ್ಪ ರಶ್ ಕಮ್ಮಿ ಇತ್ತು, ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಈ bekary ಬಗ್ಗೆ ವಿಡಿಯೋ ಮಾಡಬೇಕು ಅಂತಲೇ ನಾನು ಬಂದಿದ್ದು. ಬೇಕರಿಯಲ್ಲಿರುವಂಥ ಐಟಮ್ಸ್ಗಳನ್ನ ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಇವರ ಬೇಕರಿಲಂತೂ ವೆರೈಟೀಸ್ ಆಫ್ ಕೇಕ್ಗಳು ಸಿಗುತ್ತೆ, ಹಾಗೆ ಕಸ್ಟಮೈಸ್ ಕೇಕ್ಗಳನ್ನು ಕೂಡ ಇವರು ಮಾಡಿ ಕೊಡ್ತಾರೆ. ನೀವು ಏನಾದರೂ ಹಾಸನವರಾಗಿದ್ದರೆ ಒಮ್ಮೆ ಗುಂಡಣ್ಣ ಬೇಕರಿಗೆ ವಿಸಿಟ್ ಮಾಡಿ. ನಿಮಗೂ ಏನಾದರೂ ಕೇಕ್ ಬೇಕು ಅನ್ನೋದಾದರೆ ಖಂಡಿತವಾಗ್ಲೂ ಇವರ ಒಂದು ಬೇಕರಿಗೆ ಬಂದು ತೊಗೊಂಡು ಹೋಗ್ಬೋದು. ಅಥವಾ ನೀವು ಏನಾದರೂ ಕಸ್ಟಮೈಸ್ ಕೇಕ್ ಮಾಡಿಸ್ಬೇಕು ಅಂತ ಇದ್ದರೆ ಮುಂಚೆನೇ ಬಂದು ಆರ್ಡ್ರ್ ಕೊಟ್ಟರೆ ಅವರು ಮಾಡಿಕೊಡ್ತಾರೆ. ಇವಾಗ ಕೇಕ್ಗಳನ್ನು ಯಾವ ರೀತಿ ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ.
ಇನ್ನೂ ಡೀಟೇಲಾಗಿ ವಿಡಿಯೋ ಮಾಡಬೇಕಿತ್ತು, ಆದರೆ ಕಸ್ಟಮರ್ಸ್ ಇದ್ದರು, ಅವ್ರಿಗೂ ಡಿಸ್ಟರ್ಬ್ ಆಗುತ್ತೆ ಅಂದ್ಬಿಟ್ಟು ನಾನು ಸಾಧ್ಯವಾದಷ್ಟು ಮಾತ್ರ ವಿಡಿಯೋ ಮಾಡಿರುವಂಥದ್ದು. ಹಾಗೆಯೇ ಫಸ್ಟ್ ನಾವು ಇವರ ಬೇಕ್ರಿಲಿ ಪಪ್ಸು ಟ್ರೈ ಮಾಡಿದ್ದು ತುಂಬಾ ಚೆನ್ನಾಗಿತ್ತು. ವಿಡಿಯೋ ಮಾಡೋಕ್ಕಾಗಲೇ ಇಲ್ಲ, ಯಾಕೆಂದರೆ ಅಲ್ಲಿ ನಿಂತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ, ಇನ್ನು ವಿಡಿಯೋ ಮಾಡೋಕ್ಕಂತೂ ಆಗಲೇ ಇಲ್ಲ. ಸೆಕೆಂಡು ನಾವು ಟ್ರೈ ಮಾಡಿದ್ದು ಚಾಕ್ಲೆಟ್ ಬನ್ನು. ಇವ್ರ ಬೇಕ್ರಿಯಲ್ಲಿ ಅದು ತುಂಬ ಫೇಮಸ್ ಅಂತ ಹೇಳ್ಬೋದು. ಚಿಕ್ಕ ಮಕ್ಕಳು ಬಂದರೆ ಫಸ್ಟು ಆರ್ಡ್ರ್ ಮಾಡೋದೇ ಚಾಕ್ಲೆಟ್ ಬನ್ನು. ಚಿಕ್ಕವರಿಂದ ದೊಡ್ಡವ್ರ ತನಕನೂ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ನೋಡೋಣ, ನಾವು ಕೂಡ ಇವಾಗ ಟೇಸ್ಟ್ ಮಾಡಿ ಹೇಗಿರುತ್ತೆ ಅಂತ ಹಾನೆಸ್ಟ್ ರಿವ್ಯೂನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಈ ಬೇಕ್ರೀಲಿ ಏನೆಲ್ಲ ಐಟಮ್ಗಳು ಸಿಗುತ್ತೆ, ಇವ್ರ ಬೇಕ್ರೀಲಿ ಏನು ಫೇಮಸ್ಸು ಅಂತ ಕೂಡ ಬೇಕ್ರಿ ಅವರೇ ಮಾತಾಡಿದ್ದಾರೆ, ಅದನ್ನು ನಾನು ನೆಕ್ಸ್ಟು ಶೇರ್ ಮಾಡ್ಕೊಳ್ತೀನಿ. ಬೇಕ್ರಿಲಿ ಓನರ್ ಕೂಡ ಇರಲಿಲ್ಲ ನಾನು ವಿಡಿಯೋ ಮಾಡುವಾಗ, ಹಾಗಾಗಿ ಬೇಕ್ರಿಲಿ ಇದ್ದವ್ರ ಹತ್ರನೇ ನಾನು ಡೀಟೇಲ್ಸನ್ನು ಕಲೆಕ್ಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಚಾಕ್ಲೆಟ್ ಬನ್ ಅಂತೂ ತುಂಬಾ ಚೆನ್ನಾಗಿತ್ತು. ನೀವು ಏನಾದರೂ ಹಾಸನಿಗೆ ಬಂದಾಗ ಒಂದು ಸಲ ಖಂಡಿತ ವಿಸಿಟ್ ಮಾಡಿ, ನನಗೂ ಕೂಡ ತುಂಬಾ ಇಷ್ಟ ಆಯಿತು. ನಿಮ್ಮ ಹೆಸರು?
ಸಂತೋಷ್ ಅಂತ.
ಸಂತೋಷ್ ಅಂತ. ಈ ಒಂದು ಬೇಕ್ರಿಯಾಗಿ ಎಷ್ಟು ವರ್ಷ ಆಯಿತು?
ಇದು 22 ಇಯರ್ಸಿಂದ ಇದೆ. ಹಾಂ, ಹೌದು.
bekary ಇರೋದಾ? ಓಕೆ, ನಿಮ್ಮ ಬೇಕ್ರಿಲಿ ಏನು ತುಂಬ famous?
Chocolate bun, mousse cake, peanut chocolate cake, ಆಮೇಲೆ ರಸ್ಮಲೈ ಕೇಕ್ ಅಂತ ಮಾಡ್ತೀವಿ, ಅದೆಲ್ಲ ತುಂಬ ಫೇಮಸ್ ಇದೆ.
ಹಾಂ, ಓಕೆ.
ಆಮೇಲೆ ನಾರ್ಮಲ್ ಕೇಕು ಮಾಡ್ತೀವಿ, ಎಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ ಹೌದಾ? ಓಕೆ, ಬಿಸ್ಕೆಟ್ಗಳೆಲ್ಲ ಎಷ್ಟು ವೆರೈಟೀಸ್?
ಬಿಸ್ಕೆಟ್ ಒಂದು 60-65 ವೆರೈಟಿ ಸಿಗುತ್ತೆ ಬಿಸ್ಕೆಟ್ಸ್ ಎಲ್ಲ.
ಹೌದಾ?
ಎಲ್ಲ ಎಲ್ಲ ತುಪ್ಪದಿಂದ, ಗೀಯಿಂದನೇ ಮಾಡೋದು.
ಹ್ಞೂ ಹ್ಞೂ
ಗೀಯಿಂದನೇ ಒಂದು 30 ಅಷ್ಟು ವೆರೈಟಿ ಸಿಗುತ್ತೆ ನಮಗೆ.
ತುಂಬ ಸೇಲ್ ಆಗೋದು ಯಾವುದು ನಿಮ್ಮಲ್ಲಿ?
ನಮಗೆ ಕಾಜು ಬಿಸ್ಕೆಟ್ಸ್ ಇದೆ.
ಹಾಂ ಹಾಂ
ಕಾಜು ತುಂಬ ಸೇಲ್ ಆಗುತ್ತೆ. ಮತ್ತು ಖಾರ ಸಾಲ್ಟು ತುಂಬ ಕ್ರಿಸ್ಪಿ ಬರುತ್ತೆ, ಎಲ್ಲೂ ಸಿಗಲ್ಲ ಆ ಥರ ಕ್ರಿಸ್ಪಿ ಇರುತ್ತೆ, ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹೌದಾ? ಹಾಂ, ಫಸ್ಟು ನಿಮ್ಮ ಬೇಕ್ರಿಲಿ.
ಎಲ್ಲೂ ಮಾಡೋದು ಇಲ್ಲ ಅದು, ಇಡೀ ಕರ್ನಾಟಕದಲ್ಲೇ ಎಲ್ಲೂ ಮಾಡಲ್ಲ, ನಮ್ಮಲ್ಲಿ ಮಾತ್ರ ಸಿಗೋದು ಅದು. ಚಾಕ್ಲೇಟ್ ಬಂದು ಮತ್ತು special honey cake.
Okay,
Special honey cake ಮಾತ್ರ ನೀವು ಎಲ್ಲೇ ಹುಡುಕಿದ್ರು ನಮ್ಮ ಥರ ಟೇಸ್ಟು, ನಮ್ಮ ಥರ ಕ್ವಾಲಿಟಿ ಎಲ್ಲೂ ಕೊಡೋಕ್ಕಾಗೋದಿಲ್ಲ ಅದು. ಅದು ನೀವು ಒಂದು ಪೀಸ್ ಕೊಟ್ಟು ನೋಡಿ, ಟ್ರೈ ಮಾಡಿ ನೋಡಿ.
ಇಲ್ಲ ನೋಡಿದೆ, ಚೆನ್ನಾಗಿತ್ತು ಚಾಕ್ಲೇಟ್ ಬನ್ನು.
ಹಾಂ
ಎಷ್ಟು ಥರ ಕೇಕ್ ಮಾಡ್ತೀರಾ?
ಮೇಡಮ್, ಅದು ಯಾವ್ದಾದ್ರು ಫ್ಲೇವರ್ ಸಿಗುತ್ತೆ, ಎಲ್ಲ ಫ್ಲೇವರು ಮಾಡ್ತೀವಿ ಮೇಡಮ್.
ಆರ್ಡ್ರ್ ಕೊಟ್ಟರೆ ಮಾಡಿಕೊಡ್ತೀರಾ?
ಯಾವ್ದಾದ್ರು ಕಸ್ಟಮೈಸ್ ಕೇಕು.
ಹಾಂ
ಕಸ್ಟಮರು ಇವಾಗೆಲ್ಲ ಗೂಗಲಲ್ಲಿ ಫೋಟೋ ತೊಗೊಂಡು ತೋರಿಸ್ತಾರೆ, ಸೇಮ್ ಅದೇ ಥರ ನಾವು ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ
ಒಂಚೂರು ಏರುಪೇರು ಇದ್ದರೆ ಮಾಡ್ಕೊಡ್ತೀವಿ ಮೇಡಮ್ ಅದು.
ಹೌದಾ? ಅಂದರೆ ಮುಂಚೆನೇ ಆರ್ಡ್ರ್ ಕೊಡಬೇಕು.
ಸೇಮ್ ಅದು. ಹಾಂ, ಮುಂಚೆ ಒನ್ ಡೇ ಮುಂಚೆ ಆರ್ಡ್ರ್ ಕೊಡಬೇಕು.
ಹ್ಞೂ
ಇಲ್ಲ ಏನಾದ್ರು ಒಂದು ಸ್ವಲ್ಪ ಚಿಕ್ಕದಾಗಿ ಬೇಕು ಅಂದರೆ ಒಂದು ಮಾರ್ನಿಂಗ್ ಕೊಟ್ಟರೆ ಈವ್ನಿಂಗ್ ಎಲ್ಲ ಸಿಕ್ಬಿಡುತ್ತೆ.
ಹೌದ್ರಾ?
ದೊಡ್ಡದೆಲ್ಲ ಇರೋದು ಸ್ಟಾರ್ಟಿಂಗು 260ಯಿಂದ ಸ್ಟಾರ್ಟ್ ಆಗುತ್ತೆ ನಾರ್ಮಲ್ ಕೇಕು.
ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟು ಕೇಕಲ್ಲಿ? ಓಕೆ,
ಅಂದರೆ ಕಸ್ಟಮೈಸ್ ಮೇಲೆ ಯಾವುದು ಡಿಸೈನ್ ಇರುತ್ತೆ ಅದ್ರ ಮೇಲೆ ರೇಟು ಫಿಕ್ಸ್ ಮಾಡ್ತೀವಿ ಮೇಡಮ್.
ನೋಡ್ಕೊಂಡು ಮಾಡಿ.
ಹೌದು.
ಹೌದ್ರಾ?
ಈ ಬೇಕರಿಯಲ್ಲಿರುವಂತಹ ಫೇಮಸ್ ಆದಂಥ ಐಟಮ್ಸ್ ಬಗ್ಗೆ ತಿಳ್ಕೊಂಡ್ರಿ ಅಲ್ವಾ? ನೀವು ಒಂದ್ಸಲ ತಪ್ಪದೆ ಗುಂಡಣ್ಣ ಬೇಕರಿಗೆ ವಿಸಿಟ್ ಮಾಡಿ. ಹಾಗೆಯೇ ಸಂತೋಷ್ ಅವರಿಗೆ ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ, ಯಾಕೆಂದರೆ bekary ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ಸ್ಗಳನ್ನ ನಮ್ಮ ಚಾನಲ್ಗೆ ಕೊಟ್ಟಿದ್ದಕ್ಕೆ. bekary ಐಟಮ್ಸು ನಿಮ್ಗೇನಾದರೂ ಬೇಕು ಅಂದರೆ ಅಥವಾ ನೀವು ಏನಾದರೂ ಕಸ್ಟಮೈಸ್ ಕೇಕನ್ನು ಮಾಡಿಸ್ಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಗುಂಡಣ್ಣ ಬೇಕರಿಗೆ ವಿಸಿಟ್ ಮಾಡಿ. ಎಲ್ಲಿ ಬರುತ್ತೆ ಈ ಒಂದು bekary ಅಂತ ಅಡ್ರೆಸ್ಸನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಅಲ್ಲಿ ಕೂಡ ನೀವು ಚೆಕ್ ಮಾಡ್ಬೋದು. ಇವತ್ತು ನಮ್ಮ ಹಾಸನದಲ್ಲಿರುವಂತಹ ಒಂದು ಫೇಮಸ್ bekary ಬಗ್ಗೆ ವಿಡಿಯೋನ ಶೇರ್ ಮಾಡಿದ್ದೀನಿ. ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ Creations by Poorvi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.